ಒಂದು ಹಸು
ಹ್ಮ್.
ಹುಲ್ ತಿಂತಾ ಇದೆ.
ಓಕೆ. ಹಸುನಾ?
ಆ ಹಸು.
ನೋಡಿ, ಆ ಹಸು ಯಾಕೆ ನಿಮ್ಗೆ ಕಾಣಿಸ್ಕೊಳ್ತಾ ಇದೆ? ನಿಮಗೂ ಆ ಹಸುಗೂ ಏನ್ ಸಂಬಂಧ? ಏನಾಗಿತ್ತು ನಿಮಗೆ? ನೋಡಿ, ಏನದು ಹಸು? ಯಾಕೆ ಹಸು ಕಾಣಿಸ್ಕೊಳ್ತಾ ಇದೆ ನೋಡಿ, ಗೊತ್ತಾಗ್ತದೆ ನೋಡಿ.
ನಾನೇ ಅದು.
ನೀನಾಗಿದ್ದೀರಾ?
ಹ್ಮ್.
Very good. ಏನೇನೆಲ್ಲ ಮಾಡಿದ್ರಿ ಹಸು ಆಗಿದ್ದಾಗ? ಚೆನ್ನಾಗಿತ್ತಾ ಹಸುವಿನ ಜೀವನ?
ಬರೀ ತ್ಯಾಗ.
ಏನ್ ತ್ಯಾಗ ಮಾಡಿದ್ರಪ್ಪ?
ನನ್ ಮಗುನ್ ಕಳ್ಕೊಂಡೆ.
ಓಕೆ, ಮತ್ತೆ?
ನನ್ ಜೀವನನೇ ಮುಡಿಪಾಗಿಟ್ಟೆ.
ಹ್ಮ್, ಮತ್ತೆ ನೋವಿದೆಯಾ ಅದು?
ಹ್ಮ್.
ಓಕೆ, ಮತ್ತೇನಾಯ್ತು?
ನಾನ್ ಬೇರೆಯವ್ರಿಗೋಸ್ಕರ ಬದುಕ್ತಾ ಇದ್ದೆ.
ಹ್ಮ್. ಹೌದಾ? Very good. ನೋಡಿ, ಆ ಹಸುವಿನ ಸಾವಿನ ಸಮಯಕ್ಕೆ ಹೋಗಿ ನೀನು ಆ ದೇಹದಿಂದ ಆತ್ಮ ಹೊರಗಡೆ ಬರ್ತಾ ಇದೆ, ಹೊರಗಡೆ ಬಂದು ಸತ್ತಿರುವ ತನ್ನ ದೇಹವನ್ನೇ ನೋಡ್ತಾ ಇದೆ. ಏನ್ ಅನ್ನಿಸ್ತಾ ಇದೆ ಅದೇ ಆತ್ಮಕ್ಕೆ?
ಇನ್ಮೇಲೆ ನೆಮ್ಮದಿ.
ನೆಮ್ಮದಿ ಅನ್ನಿಸ್ತಾ ಇದೆಯಾ?
ಹ್ಮ್.
ಅಲ್ಲಿ ನಿಮಗೆ ಒಳಗಡೆ ದುಃಖ, ಸಮಾಧಾನ, ತೃಪ್ತಿ ಇದೆಯಲ್ವಾ? ಆ ನೋವು, ಮಗುವನ್ನು ಕಳ್ಕೊಂಡಿದ್ದು, ಮತ್ತೆ ಆ ಇಡೀ ಜನ್ಮದಲ್ಲಿ ಏನೆಲ್ಲ ತಾನು ವೇದನೆಯನ್ನು ಅನುಭವಿಸ್ತು, ಆ ಎಲ್ಲ ನೋವನ್ನ, ದುಃಖವನ್ನ, ಸಮಾಧಾನವನ್ನೆಲ್ಲ ರಿಲೀಸ್ ಮಾಡಿ, ಆಯ್ತಾ? ಅದೇ ದೇಹಕ್ಕೆ, ಸತ್ತೋಗಿದೆಯಲ್ವ ದೇಹ, ಅದೇ ಎಲ್ಲ ರಿಲೀಸ್ ಮಾಡಿ.
ಹ್ಮ್.
ನೀವು ಅನ್ಕೊಂಡ್ರೆ ಸಾಕು, ಎಲ್ಲ ನಾನು ರಿಲೀಸ್ ಮಾಡ್ತಾ ಇದ್ದೇನೆ ನನ್ನ ಆ ಜನ್ಮದ ನೋವುಗಳನ್ನ, ಸಮಾಧಾನ, ತೃಪ್ತಿಗಳನ್ನ ಅನ್ಕೊಂಡ್ರೆ ಸಾಕು, ಅದೆಲ್ಲ ರಿಲೀಸ್ ಆಗ್ತದೆ, ಆಯ್ತಾ? ನೋಡಿ, ಇವಾಗ ರಿಲೀಸ್ ಆಗ್ತಾ ಇದೆ, ಎಲ್ಲ ರಿಲೀಸ್ ಆಗ್ತಾ ಇದೆ, ರಿಲೀಸ್ ಆಗ್ತಾ ಇದೆ, ರಿಲೀಸ್ ಆಗ್ತಾ ಪೂರ್ಣವಾಗಿ ರಿಲೀಸ್ ಆಗಿದೆ. ನೋಡಿ, ಈಗ ಆತ್ಮಕ್ಕೆ ಖುಷಿ ಅನಿಸ್ತಾ ಇದೆ, ಸಮಾಧಾನ ಅನಿಸ್ತಾ ಇದೆ, ತೃಪ್ತಿ ಅನಿಸ್ತಾ ಇದೆ ಅಲ್ವಾ?
ಹ್ಮ್.
ಹಾಗೆ ಆ ಆತ್ಮ ಮೇಲೆ ಹೋಗಿ ಪುನಃ ಮತ್ತೆ ಭೂಮಿ ಮೇಲೆ ಜನ್ಮ ತಗೊಂಡು ಬರ್ತಾ ಇದೆ. ಎಲ್ಲಿ ಜನ್ಮ ತಗೊಂತು ನೋಡಿ, ಏನಾಗಿ ಜನ್ಮ ತಗೊಂತು?
ನಾಯಿ ಮರಿ.
ತಗೊಂಡ್ರ?
ಹ್ಮ್.
ಆಯ್ತು, ನಾಯಿ ಜನ್ಮವನ್ನ ದಾಟಿ ಮತ್ತೆ ಮುಂದೆ ಮನುಷ್ಯ ಜನ್ಮ ನೋಡಿ. ಎಲ್ಲಿ ಮನುಷ್ಯನಾಗಿ ಎಲ್ಲಿ ಜನ್ಮ ತಗೊಂಡ್ರಿ, ಏನಾಗಿ ಜನ್ಮ ತಗೊಂಡ್ರಿ ನೋಡಿ.
ಒಂದು ಹೆಣ್ಣಾಗಿ.
Very good. ಎಷ್ಟು ವರ್ಷ ಇದೆ ಈಗ ಅವಳಿಗೆ, ಹೆಣ್ಮಗಳಿಗೆ? ಅಂದಾಜು ಎಷ್ಟು ವರ್ಷ ಇರ್ಬೋದು?
9.
ವರ್ಷ ಇದೆಯಾ?
ಹ್ಮ್.
ಏನಾದ್ಲು ಅವಳು ದೊಡ್ಡ ಆದ್ಮೇಲೆ? ಮದುವೆ ಆಯ್ತಾ ನೋಡಿ, ಮದುವೆ ಆಯ್ತಾ, ಮಕ್ಕಳಾಗಿದ್ರುವ, ಎಷ್ಟು ಜನ ಮಕ್ಕಳಾದ್ರು, ಅವಳು ದಾಂಪತ್ಯ ಜೀವನ ಹೇಗಿತ್ತು, ಅಥವಾ ಅವಳ ಜೀವನದಲ್ಲಿ ಏನಾದ್ರೂ ಘಟನೆಗಳು ನಡೀತಾ ನೋಡಿ. ಹೇಗಿದ್ಲು ಅವಳು? ಖುಷಿಯಾಗಿದ್ಲಾ, ಕಷ್ಟದಲ್ಲಿದ್ಲಾ, ಶ್ರೀಮಂತಿಕೆಯಲ್ಲಿದ್ಲಾ, ಬಡತನದಲ್ಲಿದ್ಲಾ ನೋಡಿ.
ನೆಮ್ಮದಿಯಿಂದ ಇದ್ದಾಳೆ.
ಇದ್ದಾಳ? ಮದುವೆ ಆಯ್ತಾ?
ಹ್ಮ್. ಹಾ.
ಎಷ್ಟು ಜನ ಮಕ್ಕಳಿದ್ದಾರೆ ಅವರಿಗೆ?
ಇಬ್ರು.
ಹೌದಾ?
ಹ್ಮ್.
ನೋಡಿ, ಅವಳು ಮುಂದೆ ಇನ್ನೂ ಕೆಲವು ವರ್ಷಗಳ ನಂತರ ಹೋಗಿ ಮುಂದಕ್ಕೆ ಹೇಗಿತ್ತು ಅವಳ ದಾಂಪತ್ಯ ಜೀವನ, ಅವಳ ಜೀವನದಲ್ಲಿ ಏನಾದರೂ ಕಹಿ ಘಟನೆಗಳು, ದುಃಖದ ಘಟನೆಗಳು ಏನಾದರೂ ನಡೀತಾ ನೋಡಿ.
ಇಲ್ಲ.
ಅಲ್ವಾ?
ಹ್ಮ್.
ಸಾವಿನ ಅಂತ್ಯ ಸಮಯಕ್ಕೆ ಹೋಗಿ
ಹ್ಮ್.
ಇನ್ನು ಅವಳ ದೇಹದಿಂದ ಆತ್ಮ ಹೊರಗಡೆ ಬರ್ತಾ ಇದೆ. ಹೊರಗಡೆ ಬಂದು ಸತ್ತಿರುವ ತನ್ನ ದೇಹವನ್ನ ಆತ್ಮ ನೋಡ್ತಾ ಇದೆ. ಏನ್ ಅನ್ನಿಸ್ತಾ ಇದೆ?
ಹ್ಮ್.
ಅವಳ ಗಂಡ ಮಕ್ಳ ಬಗ್ಗೆ ಯೋಚನೆ ಮಾಡ್ತಾವಳೆ.
ಇದೆಲ್ಲ ಎಷ್ಟು ವರ್ಷ ಆಗಿತ್ತು ಅವಳ ಸಾವು ಬಂದಾಗ?
ಅಂದಾಜು 50.
ಹೌದಾ?
ಹ್ಮ್.
ಆಯ್ತು. ಅದ್ ಮತ್ತೆ ಅವಳಲ್ಲಿರುವಂತಹ ದುಃಖ, ಅಸಮಾಧಾನ, ಅತೃಪ್ತಿ, ಆಯ್ತಾ, ಅದೆಲ್ಲವನ್ನ ರಿಲೀಸ್ ಮಾಡಿ ಅದೇ ದೇಹಕ್ಕೆ ರಿಲೀಸ್ ಮಾಡ್ತಾ ಇದ್ದೀರಿ, ರಿಲೀಸ್ ಮಾಡ್ತಾ ಇದ್ದೀರಿ, ರಿಲೀಸ್ ಆಗ್ತಾ ಇದೆ. Very good. ನೋಡಿ, ಆತ್ಮಕ್ಕೆ ಏನ್ ಅನ್ನಿಸ್ತಾ ಇದೆ? ಖುಷಿ ಅನ್ನಿಸ್ತಾ ಇದೆಯಾ?
ಹ್ಮ್.
ಹ್ಮ್. ಹಾಗೆ ಆತ್ಮ ಮೇಲೆ ಹೋಗಿ ಮತ್ತೆ ಪುನಃ ಭೂಮಿ ಮೇಲೆ ಜನ್ಮ ತಗೊಂಡು ಬರ್ತದೆ. ಎಲ್ಲಿ ಜನ್ಮ ತಗೊಂತು ನೋಡಿ.
ಒಂದು ಬ್ರಾಹ್ಮಣ ಕುಟುಂಬ.
ಹೌದಾ? ಏನಾಗಿ, ಗಂಡು ಮಗುವಾಗಿಯ ಹೆಣ್ಣು ಮಗುವಾಗಿಯ?
ಡು.
ಗಂಡ.
ಹ್ಮ್.
ಎಷ್ಟು ವರ್ಷ ಇರ್ಬೋದು ಈಗ?
ಇವಾಗ 4.
4 ವರ್ಷನಾ? ಹ್ಮ್.
ಹ್ಮ್.
ಹ್ಮ್. ಹ್ಮ್. ನೋಡಿ, ಆ ಹುಡುಗ ದೊಡ್ಡವನಾದ್ಮೇಲೆ ಏನಾದ? ಏನು ಓದಿದ? ಚೆನ್ನಾಗಿ ಓದಿದ್ನ? ಅವನಿಗೆ ಮದುವೆ ಆಯ್ತಾ? ಎಷ್ಟು ಜನ ಮಕ್ಕಳಾದ್ರು? ಅಥವಾ ಅವನ ಜೀವನದಲ್ಲಿ ಏನಾದ್ರೂ ಘಟನೆಗಳು ನಡೀತಾ ನೋಡಿ. ಹ್ಮ್.
ಅವನ್ ದೇವಸ್ಥಾನದ ಅರ್ಚಕ ಆದ.
ಹ್ಮ್. ಓಕೆ.
ಅಷ್ಟೇ ಕಾಣ್ತಿರೋದು.
ಹೌದಾ?
ಹ್ಮ್.
ಹ್ಮ್. ನೋಡಿ, ಅವನು ಸಾವಿನ ಅಂತ್ಯ ಸಮಯಕ್ಕೆ ಬನ್ನಿ. ಇನ್ನೇನು ಅವನ ದೇಹದಿಂದ ಆತ್ಮ ಹೊರಗಡೆ ಬಂದಿದೆ. ಸತ್ತಿರುವ ತನ್ನ ದೇಹವನ್ನೇ ನೋಡ್ತಾ ಇದ್ದಾನೆ. ಆತ್ಮಕ್ಕೆ ಏನ್ ಅನ್ನಿಸ್ತಾ ಇದೆ?
ಶಾಂತಿ.
ಹ್ಮ್.
ಶಾಂತಿ.
ಇದೆಯಾ?
ಹಾ.
ಯಾಕೆ ಶಾಂತಿ ಇದೆ? ಖುಷಿಯಾಗಿದೆಯಾ ಜೀವನಕ್ಕೆ?
ಹ್ಮ್.
ಓಕೆ, ನೋಡಿ, ಏನಾದ್ರೂ ದುಃಖ, ಅಸಮಾಧಾನ, ಅತೃಪ್ತಿ ಇದ್ರೆ ಅದನ್ನೆಲ್ಲ ರಿಲೀಸ್ ಮಾಡಿ. ಮತ್ತೆ
ಇಲ್ಲ.
ಹಾಗೆ ಆತ್ಮ ಮೇಲೆ ಹೋಗಿ ಮತ್ತೆ ಭೂಮಿ ಮೇಲೆ ಜನ್ಮ ತಗೊಂಡು ಬರ್ತಾ ಇದೆ. ಎಲ್ಲಿ ಜನ್ಮ ತಗೊಂಡ್ರಿ, ಏನಾಗಿ ಜನ್ಮ ತಗೊಂಡ್ರಿ ನೋಡಿ.
ಅಷ್ಟೇ, ಏನು ಕಾಣ್ತಿಲ್ಲ.
ಕಾಣ್ತಾ ಇಲ್ವಾ?
ಹ್ಮ್.
ಓಕೆ, ಈಗ ಇನ್ನೂ ಸ್ವಲ್ಪ ಆಳವಾದ ಧ್ಯಾನ ಸ್ಥಿತಿಗೆ ಹೋಗ್ತಾ ಇದ್ದೀರಿ. ಡೀಪರ್, ಡೀ ಈಗ ಕಾರಣಲೋಕಕ್ಕೆ ಹೋಗ್ತಾ ಇದ್ದೀರಿ, ಯಮಲೋಕಕ್ಕೆ. ಆಯ್ತಾ? ಅಲ್ಲಿ ಹೋಗಿ ಯಮಧರ್ಮರಾಜನನ್ನ ಮೀಟ್ ಮಾಡ್ತಾ ಇದ್ದೀರಿ. ನೀವೀಗ ಯಮಲೋಕದ ಕಡೆಗೆ ಪ್ರಯಾಣವನ್ನು ಮಾಡ್ತಾ ಇದ್ದೀರಿ. ಹಾಗೆಯೇ ಗಾಳಿಯಲ್ಲಿ ತೇಲ್ತಾ ಹೋಗ್ತಾ ಇದ್ದೀರಿ. ಯಮಲೋಕದ ಕಡೆಗೆ ಹೋಗ್ತಾ ಇದ್ದೀರಿ. ಯಮಲೋಕದ ಕಡೆಗೆ ಹೋಗ್ತಾ ಇದ್ದೀರಿ. ನೀವೀಗ ಯಮಲೋಕದಲ್ಲಿದ್ದೀರಿ. ಅಲ್ಲಿ ಯಮಧರ್ಮರಾಜನನ್ನ ನೀವು ಕಾಣ್ತಾ ಇದ್ದೀರಿ. ನೋಡಿ, ಯಮಧರ್ಮರಾಜ ನಿಮಗೆ ಈಗ ಕಾಣಿಸ್ಕೊಳ್ತಾರೆ. ಹೇಗೆ ಕಾಣಿಸ್ತಾ ಇದ್ದಾರೆ ನೋಡಿ.
ಕೋರೆ ಹಲ್ಲು.
ಮತ್ತೆ ಹೇಗೆ ಕಾಣಿಸ್ತಾ ಇದ್ದಾರೆ ವರ್ಣ ನೋಡಿ, ಸಂಪೂರ್ಣವಾಗಿ ನೋಡಿ, ಹೇಗೆ ಕಾಣಿಸ್ಕೊಳ್ತಾ ಇದ್ದಾರೆ ನಿಮಗೆ?
ದೊಡ್ಡ ಕೊಂಬು.
ಮತ್ತೆ?
ಕೈಯಲ್ಲೊಂದು ಗದೆ.
ಮತ್ತೆ?
ಪೀಠದ ಮೇಲೆ ಕೂತಿದ್ದಾರೆ.
Very good. ಮತ್ತೆ ಏನ್ ಹೇಳ್ತಾ ಇದ್ದಾರೆ ಅವರು?
ಏನು ಕೇಳಿಸ್ತಿಲ್ಲ.
ಹೇಳಿ, ನಾನು ನನ್ನ ಕರ್ಮಗಳನ್ನ ನೋಡ್ಕೊಳಕ್ ಬಂದಿದ್ದೀನಿ, ನಮ್ಮ ಗುರುಗಳು ನನ್ನ ಕಳಿಸಿದ್ದಾರೆ, ನನಗೆ ಏನ್ ಕರ್ಮ ಇದೆ, ಎಷ್ಟು ಕರ್ಮ ಇದೆ ಅಂತ ಹೇಳಿ ನನ್ನ ಕರ್ಮದ ಪುಸ್ತಕವನ್ನ ತೆಗೆದು ಹೇಳಿ ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ಳಿ. ಆಕಾಶಿಕ್ ರೆಕಾರ್ಡ್ ತೆಗೆದು ನೋಡ್ಕೊಳ್ಳಿ, ಏನಿದೆ ನಿಮ್ದು ಕರ್ಮ, ಎಷ್ಟಿದೆ ಕರ್ಮ ನೋಡಿ. ಗೊತ್ತಾಗ್ತಿದ್ಯಾ?
ಇಲ್ಲ.
ಗೊತ್ತಾಗುತ್ತೆ ನೋಡಿ, ತೋರಿಸ್ತಾರೆ ಅವ್ರೀಗ ನಿಮಗೆ. ಆಯ್ತು, ಹೇಳಿ, ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹೆಲ್ಪ್ ಮಾಡಿ, ನನಗೆ ಸಹಾಯ ಮಾಡಿ. ಗೊತ್ತಾಗ್ತಿದೆಯಾ?
ಹ್ಮ್.
ಏನ್ ಗೊತ್ತಾಗ್ತಾ ಇದೆ?
ಯಾರ್ದೋ ತಪ್ಪಿನ ಹೊರೆ ನನ್ ಮೇಲಿದೆ.
ಯಾರ್ದು?
ಯಾರ್ದೋ ತಪ್ಪಿನ ಹೊರೆ ನನ್ ಮೇಲಿದೆ.
ಯಾಕಿದೆ?
ನನಗ್ ಗೊತ್ತಾಗಿಲ್ಲ ಆಗ.
ಈಗ ಗೊತ್ತಾಗ್ತಿದ್ಯಾ? ಯಾರು ತಪ್ಪು ಮಾಡಿದಾರ ಅವರು? ಕರೀರಿ ಅವ್ರನ್ನ, ತಪ್ಪು ಮಾಡಿದವ್ರನ್ನ. ತಪ್ಪು ಮಾಡಿದ ಆತ್ಮವನ್ನು ಕರಿತಾ ಇದೀವಿ. ಯಾರಪ್ಪ ಅವರು ತಪ್ಪು ಮಾಡಿದವ್ರು, ಯಾಕೆ ಹಾಗೆ ಮಾಡಿದ್ರು? ಆ ಆತ್ಮವನ್ನ ಕರಿತಾ ಇದೀವಿ. ಆವಾಹಯಾಮಿ, ಆವಾಹಯಾಮಿ, ಆವಾಹಯಾಮಿ. ನೋಡಿ, ಆತ್ಮಗಳು ಬಂದಿದ್ದಾವೆ. ಯಾರು ಹಂಗ್ ಮಾಡಿದ್ರು ಕೇಳಿ, ಯಾಕೆ ಹಾಗಾಗಿದೆ, ಏನ್ ಹೇಳ್ತಿದ್ದಾರೆ ನೋಡಿ ಅವರು.
ಅವ್ರ ಸ್ವಾರ್ಥಕ್ಕೆ.
ಹೌದಾ?
ಹ್ಮ್.
ಆ ಆತ್ಮದ ಹತ್ರ ನೀವು ಕ್ಷಮಾಪಣೆ ಕೇಳ್ಕೊಳ್ಳಿ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ದಯಮಾಡಿ ನನ್ನ ಕ್ಷಮಿಸಿ ಅಂತ ಹೇಳಿ ಸಾರಿ ಕೇಳ್ಕೊಳ್ಳಿ. Sorry, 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 sorry. ನನಗೆ ಆಶೀರ್ವಾದ ಮಾಡಿ, ನನ್ನ ತಪ್ಪುಗಳನ್ನು ಮನ್ನಿಸಿ. ನಾನು ಕೂಡ ನಿಮ್ಮ ಮೇಲೆ ಯಾವುದೇ ರಾಗ ದ್ವೇಷ ಅಸೂಯೆ ಏನು ಇಟ್ಕೊಂಡಿಲ್ಲ, ಆದ್ರೆ ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಕ್ಷಮಾಪಣೆ ಕೇಳ್ಕೊಳ್ಳಿ. ಏನ್ ಹೇಳ್ತಾ ಇದ್ದಾರೆ ನೋಡಿ.
ಏನೂ ಇಲ್ಲ.
ನೋಡಿ, ಏನಾರು ಆಶೀರ್ವಾದ ಮಾಡ್ತಾ ಇದ್ದಾರಾ?
ಎಲ್ಲ ಹೊರ್ಟೋದ್ರು.
ಹೌದ್ರಾ?
ಹ್ಮ್.
ಓಕೆ, ನೋಡಿ ಮತ್ತೇನು ಗೊತ್ತಾಗ್ತಾ ಇದೆ ನೋಡಿ.
ಗೊತ್ತಾಗ್ತಿಲ್ಲ ಅಷ್ಟೇ.
ಅಷ್ಟೇ?
ಹಾ.
Very good. Okay, ಬನ್ನಿ ಕೆಳಗಡೆ ಬನ್ನಿ. ಅಲ್ಲಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳಿ, ಕೃತಜ್ಞತೆಗಳನ್ನು ತಿಳಿಸಿ. Thank you, thank you, thank you, thank you, thank you.
Very good. ಈಗ ನೀವು ಅನೇಕ ಜನ್ಮಗಳನ್ನ ಎತ್ತಿ ಬಂದಿದ್ದೀರಿ. ಅನೇಕ ಜನ್ಮಗಳನ್ನ ಎತ್ತಿ ಬಂದಾಗ ಎಷ್ಟೋ ಆತ್ಮಗಳಿಗೆ ಮೋಸ ಮಾಡಿರ್ಬೋದು, ದಗ ಮಾಡಿರ್ಬೋದು, ವಂಚನೆ ಮಾಡಿರ್ಬೋದು, ಅನ್ಯಾಯ ಮಾಡಿರ್ಬೋದು. ಯಾವೆಲ್ಲ ಆತ್ಮಗಳು ನಿಮ್ಮಿಂದ ಹಿಂಸೆಗೆ ಒಳಗಾಗಿದ್ದಾವೋ ಆ ಎಲ್ಲ ಆತ್ಮಗಳನ್ನ ಆವಾಹನೆ ಮಾಡ್ತಾ ಇದ್ದೇನೆ. ಆವಾಹಯಾಮಿ, ಆವಾಹಯಾಮಿ, ಆವಾಹಯಾಮಿ. ಆ ಎಲ್ಲ ಆತ್ಮಗಳು ಕೂಡ ಬಂದು ನಿಂತಿದ್ದಾವೆ. ಆ ಎಲ್ಲ ಆತ್ಮಗಳಲ್ಲಿ ಹೃದಯಪೂರ್ವಕವಾಗಿ ಕ್ಷಮಾಪಣೆಯನ್ನು ಕೇಳ್ಕೊಳ್ಳಿ. ಹಿಂದಿನ ಜನ್ಮಗಳಲ್ಲಿ ಅಥವಾ ಈ ಜನ್ಮಗಳಲ್ಲಿ ನನ್ನಿಂದ ಏನಾದರೂ ನಿಮಗೆ ಮೋಸ ಆಗಿದ್ರೆ, ದಗ ವಂಚನೆ ಆಗಿದ್ರೆ, ನೋವಾಗಿದ್ರೆ, ದುಃಖ ಆಗಿದ್ರೆ ದಯಮಾಡಿ ನನ್ನನ್ನು ಕ್ಷಮಿಸಿ. Sorry, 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 sorry. ನನ್ನ ತಪ್ಪುಗಳನ್ನು ಕ್ಷಮಿಸಿ, ನನಗೆ ಆಶೀರ್ವಾದ ಮಾಡಿ. ನೋಡಿ, ಏನ್ ಅನಿಸ್ತಾ ಇದೆ? ಏನಾದ್ರು ಕಾಣಿಸ್ತಾ ಇದೆಯಾ? ಹ್ಮ್.
ಹ್ಮ್.
ಏನ್ ಕಾಣಿಸ್ತಾ ಇದೆ? ಹ್ಮ್.
ಒಬ್ಬ ಮನುಷ್ಯ, ಒಂದು ಹೆಂಗಸು, ಒಬ್ರು ಅಜ್ಜಿ.
ಹ್ಮ್. ಹೌದಾ? ಯಾಕೆ ಕಾಣಿಸ್ತಾ ಇದ್ದಾರೆ? ನಿಮಗೂ ಅವರಿಗೂ ಏನ್ ಸಂಬಂಧ? ಏನ್ ಮಾಡಿದ್ರು? ನೀವೇನ್ ಮಾಡಿದೀರಿ? ಅವ್ರೇನ್ ಮಾಡಿದಾರೆ ನೋಡಿ, ಗೊತ್ತಾಗ್ತದೆ ನೋಡಿ.
ಇಲ್ಲ.
ನೋಡಿ, ಸ್ವಲ್ಪ ಯೋಚನೆ ಮಾಡ್ತಾ ಇರಿ, ಯಾಕೆ ಅಂತ ಗೊತ್ತಾಗ್ತದೆ ನೋಡಿ.
ಇಲ್ಲ.
ಆ ಎಲ್ಲ ಆತ್ಮಗಳಲ್ಲಿ ಕ್ಷಮಾಪಣೆ ಕೇಳ್ಕೊಳ್ಳಿ. ನನ್ನಿಂದ ತಪ್ಪಾಗಿದ್ರೆ ದಯಮಾಡಿ ನನ್ನನ್ನು ಕ್ಷಮಿಸಿ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಕ್ಷಮಾಪಣೆ ಕೇಳ್ಕೊಳ್ಳಿ. Sorry, sorry, sorry. Very good. ಏನ್ ಹೇಳ್ತಾ ಇದಾರೆ ನೋಡಿ.
ಆಶೀರ್ವಾದ ಮಾಡ್ತೀಯಾರೆ.
Very good. ಧನ್ಯವಾದಗಳನ್ನು ಹೇಳಿ, ಕೃತಜ್ಞತೆಗಳನ್ನು ತಿಳಿಸಿ. Thank you, thank you. Very good. ಈಗ ಅನೇಕ ಜನ್ಮಗಳಲ್ಲಿ ನಿಮಗೆ ಎಷ್ಟೋ ದುಃಖ, ನೋವು, ಅಸಮಾಧಾನ, ತೃಪ್ತಿ ಆಗಿರ್ತದೆ. ಅದೆಲ್ಲ ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಹಾಗೆ ಕೂತಿರ್ತದೆ. ಮತ್ತೆ ಈ ಜನ್ಮದಲ್ಲೂ ಕೂಡ ಎಷ್ಟೋ ನೋವು, ಅಪಮಾನಗಳು, ಅವಮಾನಗಳು ಆಗಿರ್ತದೆ. ಭಯ, ಆತಂಕ, ದುಃಖ, ಹೀಗೆ ಅನೇಕ ಜನ್ಮಗಳಿಂದ ಈ ಜನ್ಮದವರೆಗೂ ಆದಂತ ಎಲ್ಲ ನಿಮ್ಮ ದುಃಖಗಳನ್ನ, ನೋವುಗಳನ್ನ ನಿಮ್ಮ ಮನಸ್ಸಿನ ಒಳಗೆ, ನಿಮ್ಮ ಸುಪ್ತ ಮನಸ್ಸಿನ ಒಳಗಿರುವ, ನಿಮ್ಮ ಆತ್ಮದ ಒಳಗಿರುವ, ನಿಮ್ಮ ದೇಹದ ಒಳಗಿರುವ ಆ ಎಲ್ಲ ಎಮೋಷನಲ್ ಬ್ಲಾಕೇಜ್ಗಳನ್ನ ನೀವೀಗ